ಹಾಯ್, ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ನೀವಾಗಲೇ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ ನಾನು ಎಲ್ಲಿಗೆ ಬಂದಿದ್ದೀನಿ ಅಂತ. ನಾವಿವತ್ತು ಅರ್ಜುನನ ಪುಣ್ಯ ಭೂಮಿಗೆ ಬಂದಿದ್ದೀವಿ. ನನಗೆ ಈ ಜಾಗಕ್ಕೆ ಬರಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಆ್ಯಕ್ಚುಲಿ ಅವತ್ತೇ ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಬಟ್ ಕಾರಣಾಂತರದಿಂದ ಆಗಿರಲಿಲ್ಲ. ಸುಮಾರು ಆಲ್ಮೋಸ್ಟ್ 1 ಮಂತ್ ಮೇಲಾಗಿದೆ. ಇವಾಗ ಬಂದಿದ್ದೀವಿ. ಅಲ್ಲಿ ಏನು ಮಾಡಿದ್ದಾರೆ, ಹೇಗಿದೆ ಅಂತ ಗೊತ್ತಿಲ್ಲ, ನೋಡೋಣ. ನಿಮಗೂ ತೋರಿಸ್ತೀನಿ ಹೇಗೆ ಹೇಗಿದೆ. ಮತ್ತು ಆ ಇನ್ಸಿಡೆಂಟ್ ಬಗ್ಗೆ ನಮ್ಮ ಜೊತೆ ಯಾರಾದ್ರು ಫಾರೆಸ್ಟ್ ಆಫೀಸರ್ ಸಿಕ್ಕಿದ್ರೆ ಅವ್ರನ್ನ ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ. ಆ್ಯಂಡ್ ಈ ಲೊಕೇಶನ್ ಕೂಡ ಮೇಯ್ನ್ ರೋಡ್ ಹತ್ರ ಏನಿಲ್ಲ, ನೀವು ನೋಡ್ಬೋದು ಫುಲ್ಲು ಫಾರೆಸ್ಟ್ ಇದೆ ಈ ಕಡೆ. ಈ ಕಡೆ ರೈಟ್ ಸೈಡ್ ನೋಡಿದರೆ ಅಲ್ಲೊಂದು ಕಾಫಿ ತೋಟ ಇದೆ, ಬಟ್ ಈ ಕಡೆ ಲೆಫ್ಟ್ ಸೈಡಿಂದ ಫುಲ್ಲು ಫಾರೆಸ್ಟ್ ಇದೆ, ಒಂಥರ ಫುಲ್ ಡೆನ್ಸ್ ಫಾರೆಸ್ಟ್ ಇದೆ. ಆಲ್ರೆಡಿ ಅಲ್ಲೆಲ್ಲ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ, ಆನೆಗಳು ಜಾಸ್ತಿ ಓಡಾಡ್ತೇವೆ ಇಲ್ಲಿ, ಹುಷಾರಾಗಿರಿ ಅಂತ. ಈ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿದೆ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ನಿಮ್ಮ ಒಂದೊಂದು ಸಬ್ಸ್ಕ್ರೈಬರ್ ನನಗೆ ಒಂದು ಸಪೋರ್ಟ್ ಇದ್ದಂಗೆ, ಒಂದು ಮೋಟಿವೇಶನ್ ಇದ್ದಂಗೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ನಾವು ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆ ನಿಮಗೆ ಅರ್ಜುನನ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ. arjuna ಹುಟ್ಟಿದ್ದು 1959ರಲ್ಲಿ. ಆ್ಯಂಡ್ ನಿಮಗೆ ಗೊತ್ತಿದೆ, ಮೊನ್ನೆ ಮೊನ್ನೆ ಅಷ್ಟೇ ತೀರ್ಕೊಂಡಿದ್ದು. 64 ವರ್ಷದ arjuna 2012ರಲ್ಲಿ ಅಂಬಾರಿ ಹೊರಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಏನಕ್ಕೆ ಅರ್ಜುನನ ಮೇಲೆ ಇಷ್ಟೊಂದು ಪ್ರೀತಿ ಅಂದರೆ ನಿಮಗೆಲ್ಲ ಗೊತ್ತು. 2012ರಿಂದ 2019ರವರೆಗೂ ಮೈಸೂರಿನ ದಸರಾದಲ್ಲಿ ಚಿನ್ನದ ಅಂಬಾರಿಯನ್ನು ಹೊತ್ತು ಆನೆಗಳನ್ನ ಲೀಡ್ ಮಾಡ್ತಿದ್ದ ನಮ್ಮ arjuna. ಇಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ಕಡೆ ತುಂಬ ಆನೆಗಳ ಕಾಟ ಜಾಸ್ತಿ ಇರೋದ್ರಿಂದ ತುಂಬ ಯಾವ ಆನೆಗಳು ಕಾಟ ಕೊಡ್ತಿರ್ತವೆ, ಅವಾಗ ಈ ಸಾಕಾನೆಗಳನ್ನ ಕರ್ಕೊಂಡು ಹೋಗಿ ಆ ಆನೆಗಳನ್ನ ಹಿಡಿಯೋಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಅದೇ ತರ ತುಂಬಾ ಆಪರೇಷನ್ಸ್ ಮಾಡಿದ್ದಾರೆ. ಇದೇ ಅರ್ಜುನನ ಯೂಸ್ ಮಾಡ್ಕೊಂಡು ತುಂಬಾ ಆಪರೇಷನ್ಸ್ ಮಾಡಿದ್ದಾರೆ. ಬಟ್ ಈ ಸಲ ಬ್ಯಾಡ್ ಲಕ್ ಅಂತಾನೆ ಹೇಳ್ಬೋದು. ಮುಂದೊಂದ್ ದಿನ ಇದು ಟೂರಿಸ್ಟ್ ಪ್ಲೇಸ್ ಆದ್ರೂ ಆಗ್ಬೋದು. ಯಾಕೆಂದ್ರೆ ತುಂಬಾ ಜನ ಇವಾಗ್ಲೂ ಕೂಡ ಬಂದು ನೋಡ್ಕೊಂಡು ಹೋಗ್ತಾನೆ ಇದ್ದಾರೆ ಜನ. ಎಂಟ್ರಿ ಒಳಗಡೆ ಫಾರೆಸ್ಟ್ ಏರಿಯಾ ನೋಡ್ಬಿಟ್ಟು ಓ ಇಲ್ಲಿ ಯಾರು ಬರಲ್ಲ ಅನ್ಕೊಂಡಿದ್ದೆ. ಲಿಟ್ರಲಿ ಭಯ ಆಗ್ತಾ ಇತ್ತು, ಆಚೆ ಈಚೆ ಆಚೆ ಈಚೆ ಎಲ್ಲ ಆನೆ ಬಂದ್ಬಿಡುತ್ತೋ ರೋಡ್ ಮಧ್ಯ ಅಂತ. ಬಟ್ ಪರವಾಗಿಲ್ಲ, ಜನ ಓಡಾಡ್ತಾ ಇದ್ದಾರೆ. ಅಂದ್ರೆ ತುಂಬಾ ಜನ ಇಲ್ಲ, ಬಟ್ ಸ್ವಲ್ಪ ಜನ ಓಡಾಡ್ತಾ ಇದ್ದಾರೆ ಬಂದು ನೋಡ್ಕೊಂಡು ಹೋದ. ಯಾಕೆಂದ್ರೆ ಇಲ್ಲಿ ಪಕ್ಕದಲ್ಲಿ ತೋಟ ಇದೆ, ಕಾಫಿ ತೋಟ ಇದೆ, ಇಲ್ಲಿ ಕೆಲಸ ಮಾಡಿಸ್ತಾ ಇದ್ದಾರೆ. ಹೊರಗಡೆ ಹೆಂಗಿದೆ ಅಂದ್ರೆ ಮೇನ್ ರೋಡ್ಗೆ ಆನೆಗಳು ಬರಬಾರ್ದು ಅಂತ ಫುಲ್ ಫೆನ್ಸಿಂಗ್ ಮಾಡಿದ್ದಾರೆ. ಕರೆಂಟ್ ಅದು ನಿಮಗೆ ತೋರಿಸ್ತೀನಿ ಆಮೇಲೆ ವಿಡಿಯೋದಲ್ಲಿ ಯಾವ ತರ ಮಾಡಿದ್ದಾರೆ ಅಂತ. ನಾನು ಎಲ್ರಿಗೂ ಏನು ಹೇಳೋದಂದ್ರೆ, ನಿಮ್ಮ ಕೈಲಾದ್ರೆ ಬಂದು ನೋಡ್ಕೊಂಡು ಹೋಗಿ ಒಂದು ನಿಮ್ಮ ಕೈಯಿಂದ ಸತ್ಕಾರ ಮಾಡ್ಕೊಂಡೋದ್ರೆ ಗೌರವ ಅಷ್ಟೇ. ಮನುಷ್ಯರು ಒಂದೇ, ಪ್ರಾಣಿಗಳು ಒಂದೇ ಅಲ್ವಾ? ಮೂಕ ಪ್ರಾಣಿಗಳು, ನಮಗೆ ಹೇಳ್ಕೊಳಕ್ ಬಾಯಿ ಇದೆ, ಅವಕ್ಕೆ ಹೇಳ್ಕೊಳಕ್ ಆಗಲ್ಲ.
ರೇನು ರ ನ ರ ನಾ Na Renu Re no.
ಇಲ್ಲಿ ದೂರದಿಂದ ಬಂದವರಿಗೆ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ಆ್ಯಕ್ಚುಲಿ ತುಂಬ ಜನ ಬರ್ತಾ ಇದ್ದಾರೆ ಹೊರಗಡೆಯಿಂದ. ಈ ಆ್ಯಕ್ಚುಲಿ ಲೊಕೇಶನ್ ಬಂದ್ಬಿಟ್ಟು ಯಸ್ಲೂರು ಗ್ರಾಮಕ್ಕೆ ಸೇರ್ಕೊಳ್ಳುತ್ತೆ. ಆ್ಯಕ್ಚುಲಿ ಇದು ಕೊಡಗು ಮತ್ತು Sakaleshpura ಬಾರ್ಡರ್. ಅರ್ಜುನನ್ ಮಣ್ಣು ಮಾಡಿರೋದು ಕೂಡ ಹಾಸನ್ ಡಿಸ್ಟಿಕ್ಗೆ ಸೇರ್ಕೊಳ್ಳುತ್ತೆ, ಅಂದರೆ Sakaleshpura ತಾಲೂಕು ಆಲ್ಮೋಸ್ಟ್ ಬಾರ್ಡರ್. ನೀವು ಸಕಲೇಶ್ಪುರದಿಂದ ಆ ಸೈಡಿಂದನೂ ಬರ್ಬೋದು, ಇಲ್ಲ shanivarsante ಗೆ ಬಂದರೆ ಶನಿವಾರ ಸಂತೆಯಿಂದ ಆ್ಯಕ್ಚುಲಿ ತುಂಬ ಹತ್ತಿರ ಆಗುತ್ತೆ. ಒಬ್ಬನೇ ನಡ್ಕೊಂಡು ಹೋಗಿ ನನಗಂತೂ ತುಂಬ ಭಯ, ಯಾವ ಕಡೆಯಿಂದ ಆನೆ ಬರುತ್ತೋ ಅಂತ ಹೇಳೋಕ್ಕಾಗಲ್ಲ, ಯಾವ ಸೈಡಿಂದ ಬೇಕಾದ್ರೂ ಬರ್ಬೋದು. ಕ್ಯಾಮ್ರಾ ನೋಡೋಕ್ಕಿಂತ ಜಾಸ್ತಿ ಆಚೆ ಈಚೆ ನೋಡೋದೇ ನಮಗೂ ಸೇಫ್ಟಿ. ಆ್ಯಕ್ಚುಲಿ ಫಾರೆಸ್ಟ್ ಏರಿಯಾ ಪಕ್ಕದಲ್ಲೇ ಇರೋದ್ರಿಂದ ನೋಡಿ, ಇದು ಮೇನ್ ರೋಡು. ಈಚೆ ಲೆಫ್ಟ್ ಸೈಡಿಗೆ ಬಂದರೆ ಇದು ಫುಲ್ ಫಾರೆಸ್ಟು, ರೈಟ್ ಸೈಡ್ ಇದೆ, ಆ ಕಡೆ ಎಲ್ಲ ಊರೆಲ್ಲ ಇದೆ. ಬಟ್ ಇಲ್ಲಿ ಆನೆಗಳನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕೆ ಕಷ್ಟ, ನಾವು ತಡೆಯೋಕ್ಕಾಗಲ್ಲ ಫಾರೆಸ್ಟಿಂದ ಬರುವಾಗ. ಅದಕ್ಕೆ ಏನು ಮಾಡಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಫುಲ್ ಫೆನ್ಸಿಂಗ್ ಹಾಕಿದ್ದಾರೆ. ಫಾರೆಸ್ಟ್ ಏರಿಯಾ ಏನಿದೆ ಈ ರೋಡಲ್ಲಿ, ಇದು ನೋಡ್ರೆ ನಿಮಗೆ ಕಾಣಿಸುತ್ತೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕಾಣಿಸುತ್ತೆ, ಇಲ್ಲಿ ಕಂಬಗಳು ಏನು ಇಟ್ಟಿದ್ದಾರೆ ಫುಲ್ ಇಲ್ಲಿಂದ ಫಾರೆಸ್ಟ್ ಎಲ್ಲಿವರೆಗೂ ಇದೆ ಅಲ್ಲಿವರೆಗೂ ಫೆನ್ಸಿಂಗ್ ಹಾಕಿದ್ದಾರೆ. ಇದು ಆ್ಯಕ್ಚುಲಿ ಇದು ಕರೆಂಟ್ ವೈರ್ಸ್, ಅಂದರೆ ಇದು ಶಾಕ್ ಹೊಡೆಯುತ್ತೆ ಅಷ್ಟೇ, ಯಾವುದು ಆನೆಗಳು ಸಾಯೋ ಥರ ಫುಲ್ ಪವರ್ ಏನಿರಲ್ಲ. ಏನಕ್ಕೆ ಅಂದರೆ ಆನೆಗಳು ಈ ಕಡೆ ಊರ್ ಕಡೆ ಜನ ಇರೋ ಕಡೆ ಎಂಟ್ರಿ ಕೊಡ್ತಾ ಇದ್ದಾವೆ ಅಂದರೆ ಇದು ಟಚ್ ಆದ ತಕ್ಷಣ ಶಾಕ್ ಹೊಡೆಯುತ್ತೆ, ವಾಪಸ್ ಫಾರೆಸ್ಟ್ ಒಳಗಡೆ ಓಡೋಗ್ತವೆ. ಯಾವ ಸಾಯಲ್ಲ, ನಮ್ಮ ಸೇಫ್ಟಿಗೋಸ್ಕರ ಫಾರೆಸ್ಟಿಂದ ಮಾಡಿರೋದು.